Hi friends, good morning, welcome to my channel. ಇನ್ನು ಇವತ್ತು ಬಂದು ಗುರುವಾರ. ಇನ್ನು ಗುರುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ಬಿಟ್ಟು ಇನ್ನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇನ್ನು ಊರ ಕಡೆ ಹೋಗ್ತಾ ಇದ್ದೀವಿ, ಊರೊಳಕ್ಕೆ. ಇವತ್ತು ಗುರುವಾರ ಕೂಡ ಸ್ವಲ್ಪ ಲೇಟ್ ಆಯಿತು ಹೋಗೋದು. ಬೇಗ ಎಷ್ಟೇ ಬೇಗ ಹೋಗೋಣ ಅಂದರೂ ಕೂಡ ಗುಂಡ ಎದ್ದೇಳೋ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅದಕ್ಕೋಸ್ಕರ ಸ್ವಲ್ಪ ಅವನಿಗೋಸ್ಕರ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಬೇಗನೆ ಮನೆಗೆ ಹೋಗಿ ಕೆಲಸಗಳಾದರೂ ಮಾಡ್ಕೊಬೋದಾಗಿತ್ತು. ಹತ್ರ ಅಂತ ಇದ್ದಿದ್ರೆ ನಾನೇ ಬೇಕಾದರೆ ಎದ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ದೆ. ಬೇಕಾದರೆ ಅವ್ರ ಪಪ್ಪ ಅವನು ನಿಧಾನಕ್ಕೆ ಬರ್ತಿದ್ರು. ಹತ್ರ ಕೂಡ ಇಲ್ಲ, ಸ್ವಲ್ಪ ದೂರನೇ ಆಗುತ್ತೆ, ನಡ್ಕೊಂಡು ಹೋಗೋದಕ್ಕಂತೂ ಆಗೋದಿಲ್ಲ. ಅದಕ್ಕೆ ಇನ್ನು ಅವನು ಎದ್ದೊಳೋವರೆಗೂ ಕೂಡ ಕಾಯ್ಕೊ ಕಾಯ್ಕೊಂಡಿರ್ಬೇಕಾಗುತ್ತೆ. ಇನ್ನು ಎದ್ದ ತಕ್ಷಣವೇ ಕರ್ಕೊಂಡು ಹೊರಟ್ಬಿಡ್ತೀವಿ. ಇಲ್ಲಂತೂ ಸಖತ್ತು ತರಲೆ ಮಾಡ್ತಾ ಇರ್ತಾನೆ. ಇನ್ನು ಅಪ್ಪ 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 ಅಂತ ಹೇಳ್ತಾ ಇರ್ತಾನೆ. ಒಂದು ಸ್ವಲ್ಪ ಮರೆ ಆಗಂಗಿಲ್ಲ, ಹಾಗೆ ಹುಡ್ಕಾಡೋದು ಮತ್ತು ಕ ಕೂಗೋದು ಹಾಗೆಲ್ಲ ಮಾಡ್ತಾ ಇರ್ತಾನೆ. ಸಖತ್ತು ಫುಲ್ ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ. ಏನಾದರೂ ಮಿಸ್ಸಾಗಿ ಊರಿಗಿನ್ನ ಹೋದ್ರಂತೂ ನಾನು ಹೆಂಗೆ ಮಾಡ್ಬೇಕನ್ನೋದೇ ಅರ್ಥ ಆಗ್ತಿಲ್ಲ. ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾನೆ, ಒಂದು ಸ್ವಲ್ಪ ಹೊತ್ತು ಕೂಡ ಬಿಟ್ಟಿರ್ತಾ ಇಲ್ಲ, ಆ ಥರ ಇದೆ. ಇನ್ನು ಎದ್ದ ತಕ್ಷಣನೇ ಇವಾಗ ಇಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ಇನ್ನು ಅತ್ತೆ ಮಾವ ಕೂಡ ಇವತ್ತು ಸಂಜೆ ಅಷ್ಟೊತ್ತಿಗೆ ಊರಿಗೆ ಬರ್ತೀವಿ ಅಂತ ಹೇಳಿದರು ಫೋನ್ ಮಾಡಿಬಿಟ್ಟು. ಇನ್ನು ಅವರು ಬರ್ತಾರೆ, ನಾವು ಕೂಡ ಬೇಗ ಹೋಗೋಣ ಅಂತ ಹೇಳಿ ಇನ್ನು ಹೊರಟ್ವಿ. ಎಷ್ಟೇ ಬೇಗ ಹೋಗೋಣ ಅಂದರೆ ಸ್ವಲ್ಪ ಲೇಟ್ ಆಯಿತು. ಇನ್ನು ಹೋಗ್ಬಿಟ್ಟು ಅಲ್ಲಿ ಮನೇಲಿ ನೋಡ್ತಿದ್ದೀವಿ, ಯೋಶಿತಾ ಸಖತ್ತು ಆಟ ಮಾಡ್ತಾ ಇದ್ಲಂತೆ, ತುಂಬ ಅಳ್ತಾ ಇದ್ಲಂತೆ. ಕಾ ಪವಿತ್ರನಂತೂ ಕೈಯೇ ಬಿಟ್ಟಿಲ್ಲ ಅವಳು. ಸುಮ್ಮನೆ ಎತ್ಕೋ ಎತ್ಕೋ ಅಂತ ಸಖತ್ತು ಆಟ ಮಾಡ್ತಾ ಇದ್ಲಂತೆ. ಪಾಪ ಕೆಲಸ ಕೂಡ ಅಷ್ಟೇ, ಹೋಗೋಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ತಾ ಇದ್ಲು. ಪಾಪ ಕೆಲಸನೇ ಮಾಡಿಲ್ಲ, ಹಾಗೆ ಅವಳು ಎತ್ಕೊಂಡೆ ಸುಮ್ಮನೆ ಕುತ್ಕೊಬಿಟ್ಟು ಕುತ್ಕೊಬಿಟ್ಟಿದ್ಲು. ನಾನು ಹೋದಾಗ ಯಾಕಪ್ಪ ಏನಾಯ್ತು ಅಂತ ನನಗೆ ಶಾಕ್ ಆಯಿತು. ಕೇಳಿದ್ರೆ ತುಂಬ ಆಟ ಮಾಡಿದ್ಲಕ್ಕ, ಬಿಟ್ಟೇ ಇಲ್ಲ ನನ್ನನ್ನು ಅಂತ ಹೇಳಿದ್ದಕ್ಕೆ ಸರಿ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸದ್ಯ ಅಡುಗೆ ಕೆಲಸ ಮಾಡಿದ್ಲು, ಪಲಾವ್ ಮಾಡಿದ್ಲು. ಅನ್ನ ಸಾಂಬಾರು ಮುದ್ದೆ ಮಾಡೋಣ ಅಂದರೆ ಆಗಲಿಲ್ಲ, ಅದಕ್ಕೆ ಪಲಾವ್ ಮಾಡಿದೆ ಅಂತಂದು ಇರಲಿ ಬಿಡು ಪರವಾಗಿಲ್ಲ ಅಂತ ಹೇಳಿ ಇನ್ನು ಮಿಕ್ಕಿರೋ ಕೆಲಸ ಎಲ್ಲ ಹಂಗೆ ಇತ್ತು, ಅದೆಲ್ಲ ಕೂಡ ಸ್ವಲ್ಪ ಮಾಡಿಕೊಂಡೆ, ನಾನೇ ಕೂಡ ಮಾಡಿಕೊಟ್ಟೆ. ಇನ್ನು ಅಷ್ಟರಲ್ಲಿ ಕುಡಿಯೋ ನೀರು ಗಿಡ ಬಿಟ್ಟರು. ಇನ್ನು ನೀರಂತೂ ಜಾಸ್ತಿ ಹೊತ್ತು ಬಿಡೋದೇ ಇಲ್ಲ ಇಲ್ಲಿ. ಎಷ್ಟೊತ್ತಂದರೆ ಒಂದು ಕಾಲು ಗಂಟೆ ಬಿಡೋದೇ ಹೆಚ್ಚಾಗುತ್ತೆ. ಇನ್ನು ಕಾಲು ಗಂಟೆ ಇಪ್ಪತ್ತು ನಿಮಿಷ ಹಂಗೆ ಬಿಟ್ಟಾಗ ಅವು ಆ ಟ್ಯಾಂಕಿಯಿಂದ ನಮ್ಮ ಏರಿಯಾಗೆ ಬರೋಷ್ಟೊತ್ತಿಗೆ ಸಖತ್ತು ಟೈಮ್ ತೊಗೊಳುತ್ತೆ. ಇನ್ನು ಅಷ್ಟರಲ್ಲಿ ಕರೆಂಟಿಗೆ ನಾವು ಹೋದರೆ ಮಿಸ್ ಆಗಿ ಅವು ಆವಾಗೇ ಸ್ಟಾಪ್ ಆಗಿಬಿಡುತ್ತೆ. ಕರೆಂಟ್ ಇದ್ರಂತೂ ಒಂದು ಸ್ವಲ್ಪ ಬರ್ತವೆ, ಕರೆಂಟ್ ಇಲ್ಲಾಂದ್ರೆ ಇನ್ನೂ ಇಲ್ಲ. ಇನ್ನು ಅವ್ರ ಮನೆಯವರು ಮನೆಯವರು ಇಟ್ಕೊಂಡ್ರಂತೂ ನಮಗೆ ಯಾವಾಗನೂ ಒಂದೆರಡು ಬಿಂದಿಗೆ ಮೂರು ಬಿಂದಿಗೆ ಸಿಗುತ್ತೆ ಅಷ್ಟೇ. ಅಷ್ಟು ಪ್ರಾಬ್ಲಮ್ ಇದೆ ನೀರಿಂದಿಲ್ಲಿ. ಇನ್ನು ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನು ಮಕ್ಕಳಿಗೆ ಡೈಲಿ ಸ್ನಾನ ಮತ್ತು ಅವ್ರ ಬಟ್ಟೆ ಮತ್ತು ದೊಡ್ಡವ್ರ ಸ್ನಾನ ಬಟ್ಟೆ ಅಂತಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಡ್ರಮ್ ಇದೆ ನಮಗೆ, ಡ್ರಮ್ ಇದ್ದರೂ ಕೂಡ ಅಷ್ಟೇ ತುಂಬ ಸಾಲ್ಟೇಜ್ ಬರ್ತಾ ಇರುತ್ತೆ. ಇನ್ನು ಚಿಕ್ಕಪ್ಪರು ಸದ್ಯ ಇಲ್ಲಿ ನೀರು ಅವ್ರು ಅಷ್ಟೊಂದು ಜಾಸ್ತಿ ಹಿಡಿಯಲ್ಲ, ಅವ್ರು ಯಾರು ಇರೋದಿಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ಕೆಲ್ಸಕ್ಕೆ ಹೋದಾಗ ಮಾತ್ರ ಸ್ವಲ್ಪ ಸಿಗುತ್ತೆ. ಇನ್ನು ಅವರೆಲ್ಲ ಮನೇಲಿದ್ರಂತೂ ಅವರು ಕೂಡ ತುಂಬಿಸ್ಕೊತಾ ಇರ್ತಾರಲ್ವ, ಅವಾಗ ಸ್ವಲ್ಪ ಕಡಿಮೆನೇ ನಮಗೆ ಸಿಗೋದು.
ಇನ್ನು ಬೆಳಗ್ಗೆ ಟೈಮ್ ಸಂಜೆ ಟೈಮ್ ಅಂತೂ ಮಕ್ಕಳು ಯಾವಾಗಲೂ ಕೂಡ ಆಟ ಆಡೋದಕ್ಕೆ ಸಿಗ್ತಾನೆ ಇರ್ತಾರೆ, ನಮ್ಮ ಕಲ್ಯಾಣನಿಗೂ ಕೂಡ. ಇನ್ನು ಬೆಳಗ್ಗೆ ಟೈಮು ಅಂಗನವಾಡಿಗೆ ಹೋಗೋವರೆಗೂ ಕೂಡ ಇರ್ತಾರೆ, ಮತ್ತು ಅಂಗನವಾಡಿಯಿಂದ ಬಂದಾಗ ಕೂಡ ಇವರೆಲ್ಲರೂ ಕೂಡ ಜೊತೆಗೆ ಸೇರ್ಕೊಂಡು ಆಟ ಆಡ್ತಾ ಇರ್ತಾರೆ. ಅಲ್ಲಿ ಊರಲ್ಲಿದ್ದಾಗಂತೂ ಒಬ್ಬನೇ ಒಬ್ಬನು ಯಾರು ಕೂಡ ಜೊತೆಗೆ ಸಿಗ್ತಾ ಇರಲಿಲ್ಲ ಅವನಿಗೆ. ಇದ್ದರೆ ಒಬ್ಬನೇ ಆಟ ಆಡ್ಕೋಬೇಕಾಗಿತ್ತು, ಇನ್ನು ನಮ್ಮ ಜೊತೆ ಇರಬೇಕಾಗಿತ್ತು ಅಷ್ಟೇ. ಅಂಗನವಾಡಿಗೆ ಹೋಗಿ ಬಂದಾಗ ಒಂದು ಸ್ವಲ್ಪ ಹೊತ್ತು ಹೋಗಿ ಬರ್ತಾ ಇದ್ದ, ಆಮೇಲೆ ಮತ್ತೆ ಒಂಟಿ ಆಗ್ತಾ ಇದ್ದ. ಇಲ್ಲಿ ಆ ಥರ ಇಲ್ಲ. ಇನ್ನು ಧನು ಅಂಗನವಾಡಿಗೆ ಹೋದಾಗ ಯೋಶಿತ ಇರ್ತಾಳೆ, ಯೋಶಿತ ಜೊತೆ ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಇಲ್ಲ ಅವರಪ್ಪ ಪಪ್ಪ ಜೊತೆ, ಇನ್ನು ನಮ್ಮ ಜೊತೆ ಎಲ್ಲರ ಜೊತೆ ಇರ್ತಾನೆ. ಅವನಿಗೆ ಏನು ಕೂಡ ಫೀಲ್ ಆಗಲ್ಲ ಒಬ್ಬನೇ ಇದ್ದೀನಿ ಅನ್ನೋ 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 ಥರ. ಈ ಥರ ಟೈಮ್ ಸಿಕ್ಕಾಗಂತೂ ತುಂಬ ಜನ ಮಕ್ಳು ಇರ್ತಾರಲ್ಲ, ಎಲ್ಲ ಆಟ ಆಡ್ಕೊಂಡು ಆರಾಮಾಗಿರ್ತಾನೆ. ಇನ್ನು ಪವಿತ್ರ ಅಂತೂ ನೀರೆಲ್ಲ ತಂದು ಹಾಕ್ತಾಯಿದ್ಲು. ಇವತ್ತು ಸ್ವಲ್ಪ ಪರವಾಗಿರ್ಲಿಲ್ಲ, ಚೆನ್ನಾಗೇ ಬಿಟ್ಟಿದ್ರು. ಆದರೂ ಕೂಡ ಸಾಕಾಗಲ್ಲ ನಮಗೆ ನೀರು. ಎಷ್ಟು ಸಿಗುತ್ತೋ ಅಷ್ಟೆಲ್ಲ ತಂದ್ಕೊಂಡು ತುಂಬಿಸ್ಕೊತೀವಿ. ತುಂಬಿಸ್ಕೊಂಡ್ರೆ ನೆಕ್ಸ್ಟು ದಿನಕ್ಕೆ ಅಂತೇಳಿ. ಇನ್ನು ಸಗಣಿ ಹಾಕೋದು ಮತ್ತು ನೆಲ ಒರೆಸೋದು ಅದೆಲ್ಲ ತುಂಬ ಕೆಲಸ ಇದ್ದೇ ಇರುತ್ತಾ, ನೀರಂತೂ ಸಖತ್ತು ಬೇಕು. ಇಲ್ಲಿ ಬಂದುಬಿಟ್ಟು ಪ್ರದೀಪ ವೀಡಿಯೋ ಮಾಡ್ತಾ ಇರೋದು, ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ ಕೇಳಿದೆ, ಬಂದು ಮಾಡ್ತಾ ಇದ್ದಾನೆ. ಅವ್ನು ವೀಡಿಯೋ ಮಾಡಂದರೆ ತುಪ್ಪ ಡಬ್ಬ ಇತ್ತು, ತುಪ್ಪ ತೋರಿಸ್ತಾ ಇದ್ದಾನೆ. ಇದು ಬಂದುಬಿಟ್ಟು ನಾಟಿ ತುಪ್ಪ. ಪವಿತ್ರ ಊರಲ್ಲಿ ಹಸುಗಳಿದಾವೆ ಅವರ ಸ್ವಂತ, ಅಲ್ಲಿಗೆ ಹೋದಾಗ ಮಾಡ್ಕೊಬಂದಿದ್ದಾಳೆ. ತುಂಬ ಚೆನ್ನಾಗಿದೆ, ಫ್ಲೇವರ್ ಅಂತೂ ಸಖತ್ತಾಗಿದೆ. ಪ್ಯೂರ್ ತುಪ್ಪ ಅಲ್ಲ, ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಏನೇ ಕೂಡ ನೆಗಡಿ ಆಗೋದು, ಕೆಮ್ಮಾಗೋದು, ಗಂಟ್ಲು ಇಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಇದು ನಾಟಿ ತುಪ್ಪ, ಇದು ಹಸು ನಾಟಿ ಹಸಿನ ತುಪ್ಪ, ಇದು ಚೆನ್ನಾಗಿರುತ್ತೆ. ಯಾವಾಗಾದರೂ ಊಟ ಮಾಡಿಸ್ಲಿ ಒಂದು ಸ್ವಲ್ಪ ಹಾಕ್ಸ್ ಹಾಕ್ಬಿಟ್ಟು ಊಟ ಮಾಡಿಸ್ತಾ ಇರ್ತಾಳೆ. ಇನ್ನು ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನು ನಮ್ಮ ಮನೆಯವ್ರಿಗೆ ಹಾಕ್ಕೊಡೋಣ ತಿಂಡಿ ಅಂತ ಹೇಳ್ಬಿಟ್ಟು ಇನ್ನು ಪಲಾವ್ ಮಾಡಿದ್ಲು ಅವಾಗ ತಾನೇ. ಪಲಾವೆಲ್ಲ ಮಾಡಿ ಇಟ್ಟಿದ್ಲು. ಇವಾಗ ತೆಗೆದ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಸೊಸೈಟಿ ಅಕ್ಕಿನ ನಾವು ಯೂಸ್ ಮಾಡೋದು. ಏನೇ ತಿಂಡಿ ಆಗಲಿ ಏನೇ ಇದಾಗಲಿ ಯಾವಾಗಲೂ ಅಷ್ಟೇ ರೇಷನ್ ಅಕ್ಕಿನೇ ನಾವು, ಮತ್ತು ಮಸೂರ ಅಕ್ಕಿ ಬೇರೆ ಅಕ್ಕಿ ಏನು ಕೂಡ ತರಿಸಲ್ಲ ಮನೆಯಲ್ಲಿ. ಇರೋ ಅಕ್ಕಿಲೇ ನಾವು ಏನು ಮಾಡ್ಕೊತೀವಿ ಕೂಡ ಅದು ಮಾಡ್ಕೋಬೇಕಾಗುತ್ತೆ. ಅದು ಉದುರುದ್ರಾಗ ಆಗಲಿ ಆಗದೆ ಇರಲಿ, ಆ ರೇ ಆ ಅಕ್ಕಿ ಬಿಟ್ಟರೆ ಇನ್ನು ಬೇರೆ ಅಕ್ಕಿ ಇಲ್ಲ ಮನೇಲಿ, ಅದಕ್ಕೋಸ್ಕರ ಅದರಲ್ಲೇ ಮಾಡ್ತಾ ಇರ್ತೀವಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ಇನ್ನು ಡೈರೆಕ್ಟಾಗಿ ಒಂದು ದೊಡ್ಡ ಬಟ್ಟೆ ಗಂಟು ತೊಗೊಂಡು ತೋಟಕ್ಕೆ ಬಂದೆ. ಮತ್ತೆ ವಾಪಸ್ಸು ಬಂದುಬಿಟ್ಟು ಮಕ್ಕಳದು ಡಿವೈಡ್ ಎಲ್ಲ ಡಿವೈ ಬಟ್ಟೆ ಎಲ್ಲ ಡಿವೈಡ್ ಮಾಡಿದೆ. ಡಿವೈಡ್ ಮಾಡಿಬಿಟ್ಟು ಇವಾಗ ನೆನೆಸಿಟ್ಟಿದ್ದೀನಿ. ಮಕ್ಕಳದೆಲ್ಲ ಒಂದು ಹತ್ರ, ಸ್ವೆಟ್ರುಗಳು, ಜರ್ಕಿನುಗಳು ಅವೆಲ್ಲ ಒಂದು ಹತ್ರ, ಮತ್ತು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಬಟ್ಟೆ ಹಂಗೆ ಎತ್ತಿಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಗೆಯೋಣ ಅಂತ ಹೇಳಿ. ಇವೇನು ಅಷ್ಟೊಂದು ಕೊಳೆ ಆಗಿರಲಿಲ್ಲ, ಅದಕ್ಕೆ ಅವನು ಆಮೇಲೆ ನೆನೆಸ್ಬಿಟ್ಟು ಒಗೆಯೋಣ, ಫಸ್ಟ್ ಇವೆಲ್ಲ ಒಗೆದು ಬಿಡೋಣ ಅಂತ ಹೇಳಿ ಇನ್ನು ಎಲ್ಲ ನೆನೆಸಿದ್ದೀನಿ. ನೀರಿನ ಪ್ರಾಬ್ಲಮ್ ಎಲ್ಲ ಮನೇಲಂತೂ ಬಟ್ಟೆ ಎಲ್ಲ ಹಂಗೆ ಇದ್ವು, ಒಗ್ದೇ ಇರಲಿಲ್ಲ. ಮಕ್ಳ ಬಟ್ಟೆ ಕೂಡ ಅಷ್ಟೇ, ಅವ್ರಿಗೆ ಬೇಕೇ ಬೇಕಲ್ಲ, ಅದಕ್ಕೋಸ್ಕರ ಇನ್ನು ಎಲ್ಲ ತೊಗೊಂಬಂದ್ಬಿಟ್ಟೆ ಇಲ್ಲಿಗೆ. ಇನ್ನು ಮಾಡೋ ಕೆಲಸ ಏನಿಲ್ಲ ಮನೆಯಲ್ಲಿ, ಇವಾಗ ಇವಾದರೂ ಒಕ್ಕೊಂಬರೋಣ ಹೋಗಿ ಅಂತ ಹೇಳ್ಬಿಟ್ಟು ಇನ್ನು ಟಿಫನ್ ತಿಂದ್ಕೊಂಡು ಇನ್ನು ಡೈರೆಕ್ಟಾಗಿ ಬಂದ್ವಿ. ಇನ್ನು ಬಂದುಬಿಟ್ಟು ಮಕ್ಕಳದಂತೂ ಸಖತ್ತು ಗಲೀಜಾಗಿತ್ತು. ಯಾಕಂದರೆ ಯಾವಾಗಲೂ ರೋಡಲ್ಲಿ ಆಡ್ತಿರ್ತಾರೆ, ಮಣ್ಣಲ್ಲಿ ಆಡ್ತಾ ಇರ್ತಾರೆ, ಅದು ತುಂಬ ಕೊಳೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಸ್ವೆಟ್ರುಗಳು ಮತ್ತು ಮಕ್ಕಳ ಬಟ್ಟೆವೆಲ್ಲ ಕೂಡ ತಂದ ತಕ್ಷಣವೇ ನೆನೆಸ್ಬಿಟ್ಟು ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಗ್ದಾಕ್ತಾ ಇದ್ದೀನಿ. ಇವಾಗ ಒಗೆದ್ಬಿಟ್ಟು ಎಲ್ಲ ಕೂಡ ಮಕ್ಕಳದು ಫಸ್ಟೆಲ್ಲ ಒಗೆದು ಒಣಗಾಕ್ಬಿಡೋಣ ಅಂತ ಹೇಳಿ. ತುಂಬ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ರು ಮಕ್ಕಳಂದ್ಮೇಲೆ ಅಷ್ಟೇ ಅಲ್ವಾ. ಇವಾಗ ಒಬ್ಬೊಬ್ರಿದ್ರಂತೂ ಸುಮ್ಮನೆ ಸೈಲೆಂಟಾಗಿರ್ತಾರೆ, ಎಲ್ಲರೂ ಕೂಡ ಜೊತೆಗೆ ಆಟ ಆಡಬೇಕಾದ್ರೆ ತುಂಬ ಗಲೀಜಾಗ್ತಾನೆ ಇರ್ತವೆ. ಇನ್ನು ಅದಕ್ಕೋಸ್ಕರ ಇವಾಗೆಲ್ಲ ಕೂಡ ಮಕ್ಕಳದೆಲ್ಲ ಒಗೆದ್ಬಿಟ್ಟು ಇವಾಗ ಜಾಲಿಸ್ಬಿಟ್ಟು ಎಲ್ಲ ಒಣಗಾಕ್ ಬರೋಣ ಅಂತ ಹೇಳ್ಬಿಟ್ಟು ನಾನು ಟಬ್ಬೊಳಗೆ ಹಾಕ್ಕೊತಾ ಇದ್ದೀನಿ. ಸದ್ಯ ಇವತ್ತಂತೂ ಬಿಸಿಲು ತುಂಬ ಚೆನ್ನಾಗಿ ಬಂತು, ಸಖತ್ತು ಬಿಸಿಲಿತ್ತು. ಮತ್ತು ದೊಡ್ಡ ದೊಡ್ಡ ಈ ಸ್ವೆಟರ್ಸ್ ಅವೆಲ್ಲ ಕೂಡ ಚೆನ್ನಾಗಿ ಒಣಗಲಿ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ. ಸದ್ಯ ಮೋಡನೂ ಆಗ್ತಾ ಇರಲಿಲ್ಲ, ಏನಿಲ್ಲ, ಕರೆಕ್ಟಾಗಿ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೋಸ್ಕರ ಇನ್ನು ಮ ಮೇಲೆ ಮಾಡಿ ಮೇಲೆ ಅಷ್ಟೇ ನಮ್ಮ ಬಟ್ಟೆ ಹೋದ ಸತಿ ಎಲ್ಲ ಒಗ್ದಾಕಿದ್ನಲ್ವ, ಅವನ್ನೆಲ್ಲ ಕೂಡ ಮತ್ತೆ ಇನ್ನೊಂದು ಸತಿ ಬಿಸಿಲಿಗೆ ಹಾಕಿದ್ದೆ. ಬಿಸಿಲು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೆ ಅವನು ಕೂಡ ಬೆಡ್ಶೀಟ್ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಹಾಕಿ ಇನ್ನು ಬಟ್ಟೆ ಒಗ್ಯಕ್ಕೆ ಬಂದಿದ್ದೆ. ಇನ್ನು ಬಟ್ಟೆ ಎಲ್ಲ ಆಗೋಷ್ಟೊತ್ತಿಗೆ ಅವು ಕೂಡ ಚೆನ್ನಾಗಿ ಒಣ್ಕೊಂಡಿದ್ವು. ಹಾಗೆ ನೀಟಾಗಿ ಮತ್ತೆ ಇವಾಗ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ ಬ್ಯಾಗಲ್ಲೆಲ್ಲ ಕೂಡ. ಎಲ್ಲ ಕವರಲ್ಲೆಲ್ಲ ಇಟ್ಟೋಗಿದ್ದೆ ಹೋದ ಸತಿ ಹೋದಾಗ. ಅದಕ್ಕೆ ಈ ಸತಿ ಮತ್ತೆ ಬ್ಯಾಗ್ ಬೇರೆ ತಂದಿದ್ದೀನಲ್ವ, ಆ ಬ್ಯಾಗಲ್ಲೆಲ್ಲ ನೀಟಾಗಿ ಜೋಡಿಸ್ಬಿಡೋಣ ಅಂತ ಹೇಳಿ ಇನ್ನು ಹಂಗೆ ಜೋಡಿಸ್ತಾ ಇದ್ದೀನಿ. ಇನ್ನು ಕಲ್ಯಾಣನಿಗೂ ಕೂಡ ಬಿಸಿನೀರು ಕಾಯಿಸಿದ್ದೆ ಆಗಲೇ, ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಇನ್ನು ಸ್ನಾನ ಮಾಡಿಸ್ಕೊಂಡು ಮತ್ತು ನಾನು ಕೂಡ ಸ್ನಾನ ಮಾಡಿ ಹೋಗೋಣ ಮನೆಗೆ ಅಂತ ಹೇಳಿ. ಸುಮಾರು ನಾನು ಬೆಳಗ್ಗೆ ಅಂದರೆ ಹನ್ನೊಂದು ಮುಕ್ಕಾಲಿಂದ ಎರಡೂವರೆ ಏನಾಯಿತು ನನ್ನ ಬಟ್ಟೆ ಎಲ್ಲ ಆಗೋಷ್ಟೊತ್ತಿಗೆ. ಅಷ್ಟು ಬಟ್ಟೆ ಇತ್ತು. ದೊಡ್ಡವ್ರ ಬಟ್ಟೆ ಹೆಂಗೋ ಒಗ್ದು ಒಗ್ದು ಹಾಕ್ಬೋದು, ಚಿಕ್ಕ ಮಕ್ಕಳ ಬಟ್ಟೆ ಇರ್ತಾವಲ್ಲ, ಒಂದೊಂದೇ ಚಿಕ್ಕ ಚಿಕ್ಕ ಬಟ್ಟೆ ಬೇಗ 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 ಒಗೆಯೋದಕ್ಕಂತೂ ಆಗೋದಿಲ್ಲ, ಅದೊಂದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೆ ಟೈಮ್ ಜಾಸ್ತಿ ತಗೊಂತು. ಮತ್ತು ಸ್ವಲ್ಪ ಕೊಳೆ ಕೂಡ ಜಾಸ್ತಿ ಆಗಿದ್ದು ಅದರಿಂದನೂ ಟೈಮ್ ತಗೊಂತು. ಅದಕ್ಕೆ ಇನ್ನು ಅದೆಲ್ಲ ಒಗೆದ್ಬಿಟ್ಟು ಎಲ್ಲ ಒಣಗಾಕಿ ನೀಟಾಗಿ ಇವಾಗ ಮೇಲ್ಗಡೆ ಬಂದುಬಿಟ್ಟು ನಮ್ಮ ಬಟ್ಟೆ ಎಲ್ಲ ನೀಟಾಗಿ ಮಡ್ಚ್ಕೊ ಮಡ್ಚಿಡ್ತಾ ಇದ್ದೀನಿ. ಗುಂಡನ ಬಟ್ಟೆ, ನನ್ನ ಬಟ್ಟೆ, ಇನ್ನು ನಮ್ಮ ಮನೆಯವ್ರ ಬಟ್ಟೆ ಬಂದುಬಿಟ್ಟು ಒಂದು ದೊಡ್ಡ ಕವರ್ ಇದೆ, ಕವರಲ್ಲೆಲ್ಲ ಫೋಲ್ಡ್ ಮಾಡಿ ನೀಟಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಮತ್ತು ಇವಾಗ ಇಲ್ಲಿ ಎಷ್ಟು ಬೇಕಾ ಇಲ್ಲ ಅಷ್ಟು ಇಡ್ತೀನಿ. ಮತ್ತು ಅಲ್ಲಿಗೆ ನನಗೆ ಬೇಕಾಗಿರೋ ಮಾತ್ರ ಊರಿಗೆ ತಗೊ ವಾಪಸ್ ತೊಗೊಂಡು ಹೋಗ್ತೀನಿ. ಒಂದೊಂದು ಸತಿ ಅನಿಸುತ್ತೆ ಇಲ್ಲೇ ಅಂದರೆ ಅಲ್ಲಿಂದ ಇಲ್ಲಿಗೆ ಬಂದಾಗ ಇಲ್ಲಿ ಹಾಕ್ಕೊಳ್ಳೋದಕ್ಕೆ ಇವೇ ಬಟ್ಟೆ ಇಲ್ಲೇ ಇದ್ದು ಇಟ್ಬಿಡೋಣ ಅಂತೇಳ್ಬಿಟ್ಟು, ಮತ್ತೆ ಅಲ್ಲಿಗೆ ಹೋದಾಗ ಮತ್ತೆ ಹುಡ್ಕಾಡೋ ಥರ ಆಗುತ್ತೆ, ಅಲ್ಲೂ ಕೂಡ ಬಟ್ಟೆ ಇರಲ್ಲಲ್ವ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಬಟ್ಟೆನೇ ಇರೋದು, ಅಲ್ಲಿಂದ ಇಲ್ಲಿಗೆ ತೊಗೊಂಬರ್ಬೇಕು, ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗ್ಬೇಕು, ಆ ಥರ ಆಗ್ತಾಯಿದೆ. ಮತ್ತು ಜಾಸ್ತಿ ತೊಗೊಳೋಣ ಅಂದರೆ ತೊಗೊಳೋದಕ್ಕೂ ಕೂಡ ಆಗ್ತಾಯಿಲ್ಲ. ಇನ್ನು ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಇನ್ನು ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗ್ತೀನಿ, ಅಲ್ಲಿಂದ ಇಲ್ಲಿಗೆ ತೊಗೊಂಬರ್ತೀನಿ. ಸ್ವಲ್ಪ ರಿಸ್ಕ್ ಆಗುತ್ತೆ ಬ್ಯಾಗಲ್ಲಿ ಬಟ್ಟೆ ತೊಗೊಂಡು ಮತ್ತು ಗುಂಡನ್ನು ಕರ್ಕೊಂಡು ಕರ್ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ತುಂಬ ತ್ರಾಸಾಗುತ್ತೆ ನನಗಂತೂ. ಆದರೂ ಏನು ಮಾಡೋದಕ್ಕಾಗೋದಿಲ್ಲ, ಇನ್ನು ಅದಕ್ಕೆ ತೊಗೊಂಡೋಗೋದು ತೊಗೊಂಬರೋದು ಆ ಥರ ಆಗ್ತಾಯಿರುತ್ತೆ. ಇನ್ನು ಫೈನಲಿ ಬಟ್ಟೆ ಎಲ್ಲ ನೀಟಾಗಿ ಮಡಚಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಎಲ್ಲ ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿಲು ಒಂದು ಕಡೆ ಬಿಸಿಲು ಬರ್ತಾಯಿದೆ, ಒಂದು ಕಡೆ ಮೋಡ ಆಗ್ತಾಯಿದೆ, ಆ ಥರ ಆಗ್ತಾಯಿತ್ತು ಸಂಜೆ ಆಗ್ತಾ ಆಗ್ತಾ. ಇನ್ನು ಗುಂಡನಿಗೂ ಕೂಡ ಸ್ನಾನ ಮಾಡಿಸಿದ್ದೆ. ಸ್ನಾನ ಮಾಡಿಸ್ಬಿಟ್ಟು ಅವನು ಆಟ ಆಡ್ತಾ ಇದ್ದ. ಅವನ ಪಾಡಿಗೆ ಅವನು ಆಟ ಆಡೋದಕ್ಕೆ ಬಿಟ್ಬಿಟ್ಟು ಇನ್ನು ಆ ಸ್ವೆಟರ್ಸ್ ಎಲ್ಲ ಒಗ್ದಾಕಿದ್ನಲ್ವ, ಮೇಲೇ ತೊಗೊಂಬಂದು ಎಲ್ಲ ಒಣಗಾಕಿದ್ದೆ. ಸ್ವಲ್ಪ ಚೆನ್ನಾಗಿ ಬಿಸಿಲು ಕಾಯಿ ಕಾಯುತ್ತೆ, ಸ್ವಲ್ಪ ಬೇಗ ಆರುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಫೈನಲಿ ನಾನು ಕೂಡ ಸ್ನಾನ ಮಾಡಿಕೊಂಡು ಟೈಮ್ ಬಂದು ಮೂರುವರೆ ಆಗಿತ್ತು. ಇನ್ನು ಮನೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೊರಟಿದ್ವಿ. ಇನ್ನು ಅತ್ತೆ ಕೂಡ ಫೋನ್ ಮಾಡಿದರು, ನಾವು ಬರ್ತಾಯಿದ್ದೀವಿ ಅಂತ ಹೇಳಿ. ಅವ್ರು ಬಂದರೂ ಕೂಡ ನಮ್ಮ ಮನೆಯವ್ರು ಹೋಗಿ ಕರ್ಕೊಂಬರ್ಬೇಕು. ಇನ್ನು ಊರೊಳಕ್ಕೆ ಬಸ್ ಇಲ್ಲ, ಡೈರೆಕ್ಟ್ ಬಸ್ಸು. ಬೆಳಿಗ್ಗೆ ಒಂದು ಗೌರ್ಮೆಂಟ್ ಬಸ್ ಬರುತ್ತೆ, ಮತ್ತು ಅದು ಅದೇನೇ ರಿಪೀಟು ಸಂಜೆ ಐದುವರೆಗೆ ಬರುತ್ತೆ. ಅದು ಬಿಟ್ಟರೆ ನಾವು ಬಸ್ಸುಗಳೇ ಇಲ್ಲ, ಒಂದೇ ಒಂದು ಬಿಸ್ ಬಸ್ ಬಿಟ್ಟಿದ್ದಾರೆ ಅಷ್ಟೇ. ಪುಣ್ಯಕ್ಕೆ ಇಷ್ಟು ವರ್ಷಕ್ಕೆ ಒಂದೇ ಒಂದು ಬಸ್ ಬಿಟ್ಟಿದ್ದಾರೆ. ಎರಡು ಸತಿ ಓಡಾಡುತ್ತೆ ಅಷ್ಟೇ. ಬೆಳಗ್ಗೆ ಎಂಟೂವರೆಗೆ ಇಲ್ಲಿ ಬಿಡುತ್ತೆ, ಮತ್ತು ಸಾಯಂಕಾಲ ಐದೂವರೆಗೆ ಇಲ್ಲಿಗೆ ಬರುತ್ತೆ. ಒಂದು ಬಸ್ ಓಡಾಡುತ್ತೆ. ಅದು ಬಿಟ್ಟರೆ ನಾ ಬರೀ ಆಟೋದಲ್ಲಿ ಬರಬೇಕು. ಆಟೋ ಕೂಡ ಊರಲ್ಲಿ ಊರೊಳಕ್ಕೆ ಡೈರೆಕ್ಟಾಗಿ ಬರಲ್ಲ. ಇಲ್ಲಿ ಪಿಲಾಲಿ ಗೇಟ್ ಅಂತ ಇದೆ, ಪಿಲಾಲಿ ಅಂತ ಊರಿದೆ, ಅಲ್ಲಿ ಇಳಿಸ್ತಾರೆ. ಅಲ್ಲಿಂದ ಮತ್ತೆ ಈ ಕಡೆ ನಮ್ಮ ಊರಿಗೆ ಬರಬೇಕಾಗುತ್ತೆ. ಬರಬೇಕಂತಂದರೆ ಇನ್ನು ಕಂಪಲ್ಸರಿ ಬೈಕ್ ಬೇಕೇ ಬೇಕು. ಇನ್ನು ಸದ್ಯ ನಮ್ಮ ಮನೆಯವ್ರು ಇರ್ತಾರಲ್ವ, ಹಾಗಾಗಿ ಹೋಗಿ ಕರ್ಕೊಂಬರ್ತಾರೆ. ಇನ್ನು ಅತ್ತೆ ಕೂಡ ಬಂದರು, ಅತ್ತೆ ಮಾವ ಎಲ್ಲರೂ ಕೂಡ ಬಂದರು. ಇನ್ನು ಸಂಜೆ ಕೂಡ ಆಗಿತ್ತು. ಇನ್ನು ಬಂದ ತಕ್ಷಣನೇ ಮಕ್ಕಳಂತೂ ತುಂಬ ಖುಷಿ, ಅಜ್ಜಿ ತಾತ ಬಂದ್ರಂತ ಹೇಳಿ. ನಾವು ಬಂದ್ಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅನ್ನಕ್ಕಿಟ್ಟು ಮತ್ತು ಇದು ಅಲಸಂದೆ ಕಾಳು ಇರುತ್ತಲ್ಲ, ಅಲಸಂದೆ ಕಾಳು ಬೇಯೋದಕ್ಕೆ ಕುಕ್ಕರ್ಗೆ ಹಾಕಿಟ್ಟಿದ್ಲು ಪವಿತ್ರ. ಇನ್ನು ಈ ಕಡೆ ಬಂದುಬಿಟ್ಟು ಕ್ಯೂಸಂಬ್ರ ಮಾಡೋದಕ್ಕೆ ಎಲ್ಲ ಜೋಡಿಸ್ಕೊತಾ ಇದ್ದಾಳೆ. ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಅವೆಲ್ಲ ಕೂಡ ಅವೆಲ್ಲ ನೀಟಾಗಿ ಹುರಿದ್ಬಿಟ್ಟು ಆ ಥರ ಗೊಜ್ಜು ಥರ ಕಿವುಚ್ಬಿಟ್ಟು ಅದು ಇದು ಇರುತ್ತಲ್ಲ ಅಲಸಂದೆ ಕಾಳು ಬೇಯಿಸಿರೋ ನೀರಿರುತ್ತಲ್ಲ ಅದ್ರೊಳಗೆ ಮಿಕ್ಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಫುಲ್ಲು ಇದೇ ಮಾಡೋದು. ನಾನು ಕೂಡ ಒಂದು ಸತಿ ಅಲ್ಲಿ ಮಾಡ್ತಾ ಇರ್ತೀನಿ ಊರಲ್ಲೇ ನೆನೆಸ್ಕೊಂಬಿಟ್ಟು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲಿ ಕೂಡ ಅಷ್ಟೇ ಯಾವಾಗಲೂ ಇದೇ ಮಾಡೋದು ಇವರು ಕೂಡ.
ಹ್ಞೂ.
C C D D F
E E ಇದು.
E F F G D G G G G G G J G H H I J L
ಹ್ಞೂ. ಹ್ಞೂ. ಹ್ಞೂ, ಇದು G ಕಣೋ ಇದು. ಹ್ಞೂ, ಸುಮ್ಮಕ್ಕಿರ್ಬೇಕು. H. ಹ್ಞೂ, I. ಹ್ಞೂ. ಜೇನೆ ಅಲ್ಲಂತೆ ಜೆ.
J R J K K K L
ಹ್ಞೂ, K. ಹ್ಞೂ. ಹ್ಞೂ, ಎಲ್. ಹ್ಞೂ.
ಧನು, ಏ ಕಲ್ಯಾಣ, ನೀನು ವಯಸ್ಕೊಂಬ್ತೀಯ ನೀನು ಹೇಳು, ಅವ್ನು ಹೇಳ್ಕೊಟ್ಟಂಗೆ ಎಲ್ಲ.
ಇಲ್ಲಿ ನೋಡಿದ್ರಲ್ಲ, ನಮ್ಮ ಅತ್ತೆ ಅಂತೂ ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾ ಇದ್ದಾರೆ ನನ್ನ ಕಲ್ಯಾಣನ ಕುಂದಿರ್ಸ್ಬಿಟ್ಟು ಓದ್ಸೋಣ ಅಂತ ಹೇಳ್ಬಿಟ್ಟು. ಅವ್ನು ಏನು ಮಾಡಿದ್ರು ಕೂಡ ಸಖತ್ತು ತರಲೆ ಮಾಡ್ತಾ ಇರ್ತಾನೆ. ನಮ್ಮ ಧನು ಹಾಗಲ್ಲ, ಅವನು ಏನು ಹೇಳ್ಕೊಟ್ರು ಹಂಗೆ ಚೆನ್ನಾಗಿ ಹೇಳ್ತಾ ಇರ್ತಾನೆ. ಮತ್ತು ಎಲ್ಲ ಕೂಡ ಬರುತ್ತೆ ಅವನಿಗೆ. ಅವನು ಕೂಡ ಅಂಗನವಾಡಿಗೆ ಹೋಗ್ತಾ ಇದ್ದಾನೆ, ಇನ್ನು ಸ್ಕೂಲ್ಗಿಲ್ಲ. ಇವಾಗ ಐದು ವರ್ಷಕ್ಕೆ ಬಿದ್ದಿದೆ ಮೊನ್ನೆ, ಇನ್ನು ಒಂದು ವರ್ಷ ಅಂತೂ ವೇಟ್ ಮಾಡಬೇಕು ಅವನು ಕೂಡ. ಇವನು ಅಷ್ಟೇ, ಹೇಳ್ಕೊಡೋಕೆ ಎಷ್ಟು ಟ್ರೈ ಮಾಡ್ತಾ ಇದ್ದಾರೆ, ಹೇಳ್ತಾನೆ ಇಲ್ಲ. ಏನೋ ಒಂದು ಹೇಳ್ಕೊಡೋಕೆ ಹೋದರೆ ಏನೇನೋ ಹೇಳ್ತಾ ಇರ್ತಾನೆ. ಅಲ್ಲಿನೂ ಓದ್ಕೊಳ್ಳಲ್ಲ, ಇಲ್ಲಾದರೂ ಸ್ವಲ್ಪ ಕಲಿತಾನೆ, ಧನು ಇದ್ದಾನೆ ಜೊತೆಗಂತ ಇಲ್ಲಿ ಕರ್ಕೊಬಂದ್ರೆ ಇಲ್ಲಿನೂ ಹಂಗೆ ಮಾಡ್ತಾನೆ. ನಮ್ಮ ಅತ್ತೆ ಅಂತೂ ಇವನ್ನ ಸರಿಯಾಗಿ ಮಾಡ್ತೀನಿ, ನನ್ನ ಹತ್ರ ಬಿಟ್ಟು ಒಂದೆರಡು ದಿನ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅತ್ತೆ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಅವರು ಆಗಿನ ಕಾಲದಲ್ಲೇ ಎಸ್ ಎಲ್ ಸಿವರೆಗೂ ಓದಿದ್ದಾರೆ. ನಮ್ಮ ಅತ್ತೆ ಕೂಡ ಅವಾಗ ಅಂಗನವಾಡಿ ಟೀಚರ್ ಕೆಲಸ ಬಂದಿತ್ತಂತೆ, ನಮ್ಮ ಮಾವ ಕಳಿಸ್ಲಿಲ್ಲಂತೆ. ನಮ್ಮ ಅತ್ತೆ ಇವಾಗ ಫೀಲ್ ಮಾಡ್ಕೊತಾ ಇದ್ದಾರೆ, ಅವಾಗ ಇವ್ರ ಮಾತು ಕೇಳ್ದಿದ್ದಂಗೆ ನಾನು ಸುಮ್ಮನೆ ಹೋಗಿದ್ರೆ ಬುದ್ಧಿವಂತೆ ಆಗ್ತಾಯಿದ್ದೆ, ಬಂದಿರೋ ಕೆಲಸನ ನಾನು ಕಳ್ಕೊಂಡು ಇವಾಗ ಎಷ್ಟು ಕಷ್ಟಪಡ್ತೀನಿ, ಕೂಲಿನಾಲಿ ಮಾಡಿಬಿಟ್ಟು ಇವ್ರನ್ನೆಲ್ಲ ಸಾಕಿದ್ದೀನಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ಇನ್ನು ಸಂಜೆ ಆಯಿತು, ಇನ್ನು ತೋಟದಕ್ಕೆ ಬಂದ್ವಿ. ಇನ್ನು ಊಟ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಊಟಕ್ಕೆ ಕೂತ್ಕೊಂಡ್ವಿ. ಬಂದುಬಿಟ್ಟು ಒಂದು ಏಳುವರೆ ಎಂಟು ಗಂಟೆಗೆ ಊಟ ಮಾಡ್ತೀವಿ ಅಲ್ಲಿಂದ ಬಂದಮೇಲೆ. ಇಲ್ಲಿ ನೋಡ್ತಾ ಇರ್ಬೋದು, ಮುದ್ದೆ, ಕ್ಯೂ ಸಾಂಬ್ರ ಮತ್ತು ಕಾಳು ಅನ್ನ ಮತ್ತು ಉಪ್ಪಿನಕಾಯಿ ಡಬ್ಬಿ ತರಿಸ್ಕೊಂಡಿದ್ದೀನಿ. ಉಪ್ಪಿನಕಾಯಿ ಇರಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಉಪ್ಪಿನಕಾಯಿ ಹಾಕ್ಕೊಂಬಿಟ್ಟು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.